ಪ್ರತಿಯೊಬ್ಬ UGCET ವಿದ್ಯಾರ್ಥಿಗಳು ಗಮನಿಸಿ, ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ ಚಾಯ್ಸ್ ನಾವು ಯಾವ್ದು ಮಾಡ್ಕೋಬೇಕು, ಚಾಯ್ಸ್ 1, ಚಾಯ್ಸ್ 2, ಚಾಯ್ಸ್ 3 ಹಾಗೂ ಚಾಯ್ಸ್ 4. ಈ ಒಂದು ದ್ವಿತೀಯ ಸುತ್ತಿನ ಚಾಯ್ಸಸ್ ಬಗ್ಗೆ ನೀವು ತಿಳಿದುಕೊಳ್ಬೇಕಾದಂಥ ಮುಖ್ಯವಾಗಿರುವಂಥ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸ್ಪಷ್ಟನೆ ಕೊಡ್ತಾ ಇದ್ದೀನಿ. ಮಿಸ್ ಮಾಡದೆ ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಯಾವೆಲ್ಲ ಹೊಸ ನೋಡಿದ್ರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಒಂದನೇದಾಗಿ ಇಂಜಿನಿಯರಿಂಗ್, ಆರ್ಕಿಟೆಕ್ಚರ್, ಯೋಗ ಮತ್ತು ನ್ಯಾಚುರೋಪತಿ, ಕೃಷಿ ವಿಜ್ಞಾನ, veterinary, BSc nursing, B Pharma, Pharma D ಹಾಗೂ ಕೋರ್ಸ್ಗಳಿಗೆ, ಈ ಫಾರ್ಮಾ ಡಿ ಕೋರ್ಸ್ಗಳಿಗೆ ಎರಡನೇ ಸುತ್ತಿನ ಸೀಟು ಹಂಚಿಕೆ ಫಲಿತಾಂಶ ಆಲ್ರೆಡಿ ಪ್ರಕಟಣೆಯಾಗಿದೆ. ಬಹಳಷ್ಟು ವಿದ್ಯಾರ್ಥಿ ಆಲ್ರೆಡಿ ಚೆಕ್ ಕೂಡ ಮಾಡ್ಕೊಂಡಿದ್ದಾರೆ. ಈ ಒಂದು ವಿಡಿಯೋದಲ್ಲಿ ಸ್ವಲ್ಪ ನಾನು ಸ್ಪೀಡಾಗಿ ಹೇಳ್ತಾ ಹೋಗ್ತೀನಿ, ಯಾಕಂದರೆ ವಿಡಿಯೋದಲ್ಲಿ ಇವು 4 ಪೇಜ್ಗಳಿವೆ, ಫಾಸ್ಟಾಗಿ ಹೇಳಬೇಕಾಗತ್ತೆ. ನೀವು ಸ್ವಲ್ಪ ಗಮನವಹಿಸಿ. ಮತ್ತೆ ಇನ್ನಿತರ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಒಟ್ಟಿನಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳು ಈಗ ಒಂದು ಎರಡನೇ ರೌಂಡ್ನಲ್ಲಿ ಸೀಟ್ ಅಲಾಟ್ಮೆಂಟ್ ಆಗಿದೆ, ಅವರು ಅಲಾಟ್ಮೆಂಟ್ ಆಗಿಲ್ಲ, ಅವರು ಕೂಡ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕು. ಈ ಒಂದು PDF ಸಂಪೂರ್ಣವಾಗಿ UGCET ಕೋರ್ಸ್ಗಳಿಗೆ ಮಾತ್ರ ಅನ್ವಯವಾಗುತ್ತೆ. ಇದರಲ್ಲಿ UGCET ಅಂದರೆ ಈ ಒಂದು ಕೋರ್ಸ್ಗಳಿಗೆ ಮಾತ್ರ ಅನ್ವಯವಾಗುತ್ತೆ. ಇಲ್ಲಿ ಒಂದನೇದಾಗಿ ಎರಡನೇ ಸುತ್ತಿನ ಸೀಟು ಹಂಚಿಕೆಯ ನಂತರದ ಸೂಚನೆಗಳು. ಎರಡನೇ ಸುತ್ತಿನ ಸೀಟು ಹಂಚಿಕೆ ಫಲಿತಾಂಶವನ್ನು ಅಭ್ಯರ್ಥಿಗಳು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಪರಿಶೀಲಿಸಿದ ನಂತರ ಈ ಒಂದು ಕೆಳಗೆ ನೀಡಿರುವ ನಿರ್ಣಯಗಳನ್ನು ತೆಗೆದುಕೊಳ್ಳಬೇಕಾಗತ್ತೆ. ಎರಡನೇ ಸುತ್ತಿನಲ್ಲಿ ಸೀಟು ಹಂಚಿಕೆಯಾದ ಅಭ್ಯರ್ಥಿಗಳಿಗೆ ವಿವಿಧ 4 ಚಾಯ್ಸ್ಗಳನ್ನು ನೀಡಲಾಗುತ್ತೆ. ಅಭ್ಯರ್ಥಿಗಳಿಗೆ ಈ ಒಂದು ಚಾಯ್ಸ್ಗಳಲ್ಲಿ ತಮಗೆ ಸರಿ ಎನಿಸುವ ಯಾವುದಾದ್ರು ಒಂದು ಚಾಯ್ಸನ್ನು ಆಯ್ಕೆ ಮಾಡಲು ಮೊದಲು ಚಾಯ್ಸ್ಗಳ ವಿವರಣೆಯನ್ನು ಸಂಪೂರ್ಣವಾಗಿ ನೀವು ಓದ್ಕೋಬೇಕಾಗತ್ತೆ. ನಾವು ಒಂದು ವಿವರಣೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸ್ಪಷ್ಟನೆ ಕೊಡ್ತಾ ಇದ್ದೀನಿ. ಆಪ್ಷನ್ಸ್ಗಳನ್ನು ನೀಡಿ, ಆದರೆ ಯಾವುದೇ ಸೀಟು ಹಂಚಿಕೆ ಆಗದ. ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಬೇಕು, ಎಲ್ಲ ಆಪ್ಷನ್ಸ್ಗಳನ್ನು ಎಂಟರ್ ಮಾಡಿರ್ತೀರ, ಆದರೆ ಯಾವುದೇ ಒಂದು ಸೀಟು ಅಲಾಟ್ಮೆಂಟ್ ಆಗದೇ ಇದ್ದಲ್ಲಿ ನಿಮಗೆ ಯಾವುದೇ ರೀತಿಯ ಚಾಯ್ಸ್ ಇಲ್ಲಿ ಆಯ್ಕೆ ಮಾಡುವ ಅವಕಾಶ ಇರುವುದಿಲ್ಲ. ಯಾರಿಗೆ ಯಾವುದೇ ಒಂದು ವಿಭಾಗದಲ್ಲಿ ಸೀಟ್ ಅಲಾಟ್ಮೆಂಟ್ ಆಗಿದ್ದರೆ ಮಾತ್ರ ಚಾಯ್ಸ್ ಎಂಟ್ರಿ ಮಾಡೋದಿರುತ್ತೆ. ಈ ಒಂದು ಚಾಯ್ಸ್ ಆಪ್ಷನ್ ಎಂಟ್ರಿ ಮಾಡಿದ್ರೂ ಕೂಡ ಯಾವುದೇ ರೀತಿಯ ಒಂದು ಅಲಾಟ್ಮೆಂಟ್ ಆಗದೇ ಇದ್ದರೆ ಚಾಯ್ಸ್ ಎಂಟ್ರಿ ಮಾಡುವ ಅವಕಾಶ ಇರುವುದಿಲ್ಲ. ಓಕೆ, ಆಮೇಲೆ UGCET ಕೋರ್ಸ್ಗಳಾದಂಥ engineering, architecture, farm science, veterinary, B Pharma, Pharma D, BSc nursing, naturopathy and yoga ಮತ್ತು ಮುಂತಾದ ಕೋರ್ಸುಗಳಿಗೆ ಎರಡನೇ ಸುತ್ತಿನ ಸೀಟು ಹಂಚಿಕೆ ನಂತರ ಸೂಕ್ತವಾದ ಚಾಯ್ಸನ್ನು ಆಯ್ಕೆ ಮಾಡೋದಂತ ಮುಂದಿನ ಸುತ್ತಿನಲ್ಲಿ ಭಾಗವಹಿಸಬಹುದು. ಎರಡನೇ ಸುತ್ತಿನಲ್ಲಿ ಹಂಚಿಕೆಯಾಗುವ ಸೀಟಿಗೆ ಅಭ್ಯರ್ಥಿಗಳು ಚಾಯ್ಸ್ ಅನ್ನು ಆಯ್ಕೆ ಮಾಡಿದ್ದಲ್ಲಿ ಅಂಥ ಅಭ್ಯರ್ಥಿಗಳು ಎರಡನೇ ಮುಂದುವರೆದ ಸುತ್ತಿನಲ್ಲಿ ಅಥವಾ UG NEET mop up ಸುತ್ತಿನ ಸೀಟು ಹಂಚಿಕೆಯು ಕೂಡ ಪರಿಗಣಿಸುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಒಂದು ವೇಳೆ ಅಭ್ಯರ್ಥಿಗಳು ತನಗೆ ಹಂಚಿಕೆಯಾದ ಸೀಟು ತೃಪ್ತಿಕರವಾಗಿದ್ದು ಯಾವುದೇ ಬದಲಾವಣೆ ಬೇಡ ಎಂದೆನಿಸಿದಲ್ಲಿ ಚಾಯ್ಸ್ ಒಂದನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಮುಂದಿನ ಯಾವುದೇ ಸುತ್ತುಗಳಲ್ಲಿ ಭಾಗವಹಿಸಲು ಅರ್ಹತೆ ಇರುವುದಿಲ್ಲ. ಚಾಯ್ಸ್ ಒಂದು ಆಯ್ಕೆ ಮಾಡ್ಕೊಂಡವರಿಗೆ ಯಾವುದೇ ರೀತಿ ಮುಂದಿನ ರೌಂಡ್ಗಳಲ್ಲಿ ಭಾಗವಹಿಸುವ ಅವಕಾಶ ಇರೋದಿಲ್ಲ. ಇಲ್ಲಿ UGCET 2024ರ ಎರಡನೇ ಮುಂದುವರಿದ ಸೀಟು ಫಲಿತಾಂಶ ನಂತರ ಪ್ರಕ್ರಿಯೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮುಖ್ಯವಾಗಿ ನೋಡಿ, ಒಂದನೇ ಪಾಯಿಂಟ್ ಏನಿದೆ, ಎರಡನೇ ಮುಂದುವರಿದ ಸುತ್ತಿನ ಸೀಟು ಹಂಚಿಕೆ ಫಲಿತಾಂಶ ಪ್ರಕಟಣೆ ನಂತರ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಒಂದು ಚಾಯ್ಸ್ಗಳು ಆಯ್ಕೆ ಮಾಡಿಕೊಳ್ಳಲು ಇರೋದಿಲ್ಲ. ಇದರ ಅರ್ಥ ಈ ಒಂದು ಸೆಕೆಂಡ್ ರೌಂಡ್ ಬಿಟ್ಟು ಮುಂದಿನ ರೌಂಡಲ್ಲಿ, ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ, ಎರಡನೇ ಮುಂದುವರಿದ ರೌಂಡ್ನಲ್ಲಿ ನಿಮಗೆ ಯಾವುದೇ ಒಂದು ಕಾಲೇಜ್ ಅಲಾಟ್ಮೆಂಟ್ ಆದರೆ ಅದಕ್ಕೆ ಚಾಯ್ಸ್ ಇರೋದಿಲ್ಲ, ಡೈರೆಕ್ಟಾಗಿ ನೀವು ಅಡ್ಮಿಷನ್ ಪಡೆದುಕೊಳ್ಳಲೇಬೇಕಾಗತ್ತೆ. ಓಕೆ, ಇಲ್ಲಿ ಎರಡನೇ ಪಾಯಿಂಟ್ ಏನಿದೆ, ಅಭ್ಯರ್ಥಿಗಳು ಕಡ್ಡಾಯವಾಗಿ ಹಂಚಿಕೆಯಾದ ಸೀಟಿಗೆ ಪ್ರವೇಶವನ್ನು ಪಡೆಯಬೇಕಾಗುತ್ತೆ. ಆದ್ದರಿಂದ ಅಭ್ಯರ್ಥಿಗಳು ಪೋಷಕರು ಕಾಲೇಜಿಗೆ ಸೇರಬಯಸುವ ಇಷ್ಟವಿರುವ ಕಾಲೇಜುಗಳನ್ನು ಮಾತ್ರ ದಾಖಲಿಸಬೇಕು. ಏಕೆಂದರೆ ಮೆರಿಟ್ ಆಧಾರದ ಮೇಲೆ ಆಪ್ಷನ್ಸ್ಗಳು ದಾಖಲಿಸಿ ಈ ಒಂದು ಆಪ್ಷನ್ಸ್ಗಳನ್ನು ಪರಿಗಣಿಸಿ ಸೀಟು ಹಂಚಿಕೆ ಮಾಡೋದ್ರಿಂದ ಹಂಚಿಕೆಯಾದ ಸೀಟನ್ನು ಕಂಪಲ್ಸರಿಯಾಗಿ ನೀವು ತೆಗೆದುಕೊಳ್ಬೇಕಾಗುತ್ತೆ, ನಿರಾಕರಿಸುವಂತಿಲ್ಲ ಅಂತ ಈ ಎಚ್ಚರಿಕೆಯಿಂದ ಈ ಒಂದು ಆಪ್ಷನ್ಸ್ಗಳನ್ನು ನಮೂದಿಸಲು ತಿಳಿಸಲಾಗಿದೆ. ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿ ಗಮನಿಸಬೇಕು, ಈ ಒಂದು ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ನೀವು ಭಾಗವಹಿಸಬೇಕಾಗಿತ್ತಂದರೆ ಯಾವೆಲ್ಲ ಕಾಲೇಜುಗಳಿಗೆ ನಿಮ್ಮ ಆಸಕ್ತಿ ಇದೆ ಅವು ಮಾತ್ರ ಅಲ್ಲಿ ಎಂಟರ್ ಮಾಡಬೇಕು. ಯಾಕೆಂದರೆ ನಿಮಗೆ ನೆಕ್ಸ್ಟ್ ರೌಂಡಲ್ಲಿ ಚಾಯ್ಸ್ ಇರೋದಿಲ್ಲ, ಎಕ್ಸ್ಟೆಂಡೆಡ್ ರೌಂಡಲ್ಲಿ ಚಾಯ್ಸ್ ಇರೋದಿಲ್ಲ. ಅದಕ್ಕೆ ನೀವು ಯಾವ ಕಾಲೇಜಿಗೆ ಹೋಗಬೇಕಾಗಿದೆ ಆ ಕಾಲೇಜುಗಳಿಗೆ ಮಾತ್ರ ಅಲ್ಲಿ ಎಂಟರ್ ಮಾಡಬೇಕಂತ ತಿಳಿಸಿದ್ದಾರೆ. ಆಮೇಲೆ ಎರಡನೇ ಮುಂದುವರಿದ ಸುತ್ತಿನ ಸೀಟು ಹಂಚಿಕೆ ನಂತರ ಶುಲ್ಕ ಪಾವತಿಸಲು ಕಾಲೇಜಿನಲ್ಲಿ ಪ್ರವೇಶ ಪಡೆಯಲು ವಿಫಲನಾದಲ್ಲಿ ಅಂಥ ಅಭ್ಯರ್ಥಿ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗುವುದು. ಮುಂದಿನ 3 ವರ್ಷಗಳವರೆಗೆ ಸದರಿ ಕೋರ್ಸಿಗೆ ಅವಕಾಶ ನೀಡುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಬೇಕು, ಒಂದು ವೇಳೆ ನಿಮಗೆ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ಸೀಟ್ ಅಲಾಟ್ಮೆಂಟ್ ಆಗಿ ಅದಕ್ಕೆ ನೀವು ಯಾವುದೇ ರೀತಿಯ ಚಾಯ್ಸ್ ಕೊಡದೆ, ಯಾವುದೇ ರೀತಿಯ ಪೇಮೆಂಟ್ ಮಾಡದೆ ಹಾಗೇ ಬಿಟ್ಟರೆ ಮುಂದಿನ 3 ವರ್ಷಗಳವರೆಗೆ ಆ ಒಂದು ಕೋರ್ಸಿಗೆ ನಿಮಗೆ ಸೇರ್ಪಡೆಗೆ ಅವಕಾಶ ಇಲ್ಲ ಅಂತ ಇಲ್ಲಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇದು ಗಮನಿಸಬೇಕು. ನಾಲ್ಕನೇ ಪಾಯಿಂಟಿನ ಅಭ್ಯರ್ಥಿಯು ಅವರ ಆಪ್ಷನ್ಸ್ ಪೋರ್ಟಲ್ನಲ್ಲಿ ಅನಗತ್ಯ ಆಪ್ಷನ್ಸ್ಗಳನ್ನು ಇದೆ ಎಂದು ತೀರ್ಮಾನಿಸಿದಲ್ಲಿ ಪೋಷಕರೊಡನೆ ಸಮಾಲೋಚಿಸಿ ಅಂಥ ಆಪ್ಷನ್ಸ್ಗಳನ್ನು ಅಳಿಸಬಹುದು ಎಂದು ಅಭ್ಯರ್ಥಿಗಳಿಗೆ ಸೂಚನೆ ಮಾಡಿ. ಒಂದು ವೇಳೆ ನೀವು ಹಾಕಿರುವಂಥ ಆಪ್ಷನ್ಸ್ಗಳಿಗೆ ಬಹಳಷ್ಟು ಆಪ್ಷನ್ಸ್ಗಳನ್ನ ಹಾಕಿರ್ತೀರಾ, ಫಸ್ಟ್ ರೌಂಡ್ ವೇಟ್ ಮಾಡ್ತೀರಾ, ಸೆಕೆಂಡ್ ರೌಂಡ್ ವೇಟ್ ಮಾಡ್ತೀರಾ, ಸೆಕೆಂಡ್ ಯಾವುದೋ ಅಲಾಟ್ಮೆಂಟ್ ಆಗಿದೆ ಅದು ರಿಜೆಕ್ಟ್ ಮಾಡ್ಕೊಳ್ತೀರಾ. ಒಂದು ವೇಳೆ ನಿಮ್ಗೆ ಎಲ್ಲ ಕಾಲೇಜುಗಳಲ್ಲಿ ಥರ್ಡ್ ರೌಂಡಲ್ಲೂ ಕೂಡ ತೋರಿಸುತ್ತೆ. ಆ ವೇಳೆಯಲ್ಲಿ ನೀವು ಏನು ಮಾಡಬೇಕಾಗುತ್ತೆ, ಯಾವ ಕಾಲೇಜಿಗೆ ಆಸಕ್ತಿ ಇಲ್ಲ ಎಲ್ಲ ಕಾಲೇಜುಗಳನ್ನು ಡಿಲೀಟ್ ಮಾಡಿಕೊಂಡು ಯಾವ ಕಾಲೇಜ್ ಆಸಕ್ತಿ ಇದೆ ಅವು ಮಾತ್ರ ಅಲ್ಲಿ ಇಡಬೇಕು. ಓಕೆ, ಹಾಗಾದರೆ ಇಲ್ಲಿ ಚಾಯ್ಸ್ ಬಗ್ಗೆ ಗಮನವಹಿಸಿ. ಎರಡನೇ ಸುತ್ತಿನಲ್ಲಿ ಹಂಚಿಕೆಯಾದ ಸೀಟುಗಳ ಚಾಯ್ಸಸ್ ಬಗ್ಗೆ ವಿವರಣೆ. ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಚಾಯ್ಸ್ 1 ಆಯ್ಕೆ ಮಾಡ್ಕೋತೀರಾ, ಚಾಯ್ಸ್ 1 ಯಾರು ಆಯ್ಕೆ ಮಾಡ್ಕೋಬೇಕು? ಇಲ್ಲಿ ಚಾಯ್ಸ್ 1 ಆಯ್ಕೆ ಮಾಡ್ಕೊಂಡ ವಿದ್ಯಾರ್ಥಿಗಳಿಗೆ, ನನಗೆ ಎರಡನೇ ಸುತ್ತಿನಲ್ಲಿ ಹಂಚಿಕೆಯಾದ ಸೀಟು ಸಂಪೂರ್ಣವಾಗಿ ಇಷ್ಟವಾಗಿದ್ದು ನಾನು ಕಾಲೇಜಿಗೆ ಸೇರುತ್ತೇನೆ, ನನಗೆ ಯಾವುದೇ ಬದಲಾವಣೆ ಅವಶ್ಯಕತೆ ಇಲ್ಲ, ಮುಂದಿನ ಸುತ್ತುಗಳಲ್ಲಿ ಯಾವುದೇ ಒಂದು ಕೋರ್ಸ್ಗಳಿಗೆ ನಾನು ಭಾಗವಹಿಸಲು ಕೂಡ ನನಗೆ ಆಸಕ್ತಿ ಇರುವುದಿಲ್ಲ ಅಂತ ಇದ್ದಲ್ಲಿ ಈ ಒಂದು ಚಾಯ್ಸ್ 1 ನೀವು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಅಂದರೆ ಈ ಒಂದು ಸಿಕ್ಕಿರುವಂಥ ಕಾಲೇಜು ನಿಮಗೆ ಸಂಪೂರ್ಣವಾಗಿ ಆಸಕ್ತಿ ಇದೆ, ನಾನು ಅಡ್ಮಿಷನ್ ಪಡೆದುಕೊಳ್ತೀನಿ ಅಂತ ಇದ್ದಲ್ಲಿ ನೀವು ಚಾಯ್ಸ್ 1 ಆಯ್ಕೆ ಮಾಡ್ಕೋಬೇಕು. ಮುಖ್ಯವಾದದ್ದು ಏನಂದರೆ ಚಾಯ್ಸ್ 1 ಆಯ್ಕೆ ಮಾಡುವ ಅಭ್ಯರ್ಥಿಗಳು ಮುಂದಿನ ಯಾವುದೇ ಸುತ್ತುಗಳಲ್ಲಿ ಭಾಗವಹಿಸಲು ಅರ್ಹತೆಯನ್ನು ಪಡೆದಿಲ್ಲ. ಶುಲ್ಕವನ್ನು ಪಾವತಿಸಿ ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡಿ ಕಾಲೇಜಿನಲ್ಲಿ ಪ್ರವೇಶ ಪಡೆಯಲು ವಿಫಲನಾದರೆ ಅಂಥ ಅಭ್ಯರ್ಥಿಗಳು ಪಡೆದ ಸೀಟುಗಳು ರದ್ದಾಗುತ್ತವೆ. ನೋಡಿ, ನೀವು ಪೇಮೆಂಟ್ ಮಾಡಿ ಕೂಡ ನಿಗದಿತ ವೇಳೆಯಲ್ಲಿ ಕಾಲೇಜಲ್ಲಿ ಅಡ್ಮಿಷನ್ ಪಡೆದುಕೊಳ್ಳದಿದ್ದರೆ ನಿಮ್ಮ ಒಂದು ಸೀಟ್ ರದ್ದಾಗುತ್ತೆ, ಆ ಒಂದು ಶುಲ್ಕವನ್ನು ಮುಟ್ಟುಗೋಲು ಹಾಕಿಕೊಳ್ಳಲಾಗುತ್ತೆ. ಅಂದರೆ ನೀವು ಪೇಮೆಂಟ್ ಮಾಡಿ ಅಡ್ಮಿಷನ್ ಆರ್ಡರ್ ತೆಗೆದುಕೊಂಡು ಹೋಗಿ ಆ ಒಂದು ನಿಗದಿತ ವೇಳೆಯಲ್ಲಿ ನೀವು ಅಡ್ಮಿಷನ್ ಮಾಡಲೇಬೇಕು. ಚಾಯ್ಸ್ 1 ಆಯ್ಕೆ, ಈ ಒಂದು ಚಾಯ್ಸ್ ಅನ್ನು ಆಯ್ಕೆ ಮಾಡುವ ವಿದ್ಯಾರ್ಥಿಗಳು ಈ ನಿರ್ದೇಶನಗಳನ್ನು ಪಾಲಿಸಬೇಕಂತ ಕೊಟ್ಟಿದ್ದಾರೆ. ಸೀಟು ಹಂಚಿಕೆ ಫಲಿತಾಂಶ ಪ್ರಕಟವಾದ ನಂತರ ತಮಗೆ ದೊರಕಿರುವ ಸೀಟು ತೃಪ್ತಿಕರವಾಗಿದ್ದಲ್ಲಿ ಚಾಯ್ಸ್ ಅನ್ನು ಆಯ್ಕೆ ಮಾಡ್ಕೊಂಡಿರಬೇಕು. ಆಮೇಲೆ ಅದೇ ನಂತರ ವೆಬ್ಸೈಟ್ನಲ್ಲಿ 3 ಪ್ರತಿಗಳ ಚಲನ್ ಡೌನ್ಲೋಡ್ ಮಾಡ್ಕೊಳ್ಬೇಕು ಅಥವಾ ಪ್ರಿಂಟ್ ತೆಗೆದುಕೊಳ್ಬೇಕು. ಆಮೇಲೆ ಚಲನ್ನಲ್ಲಿ ಅಭ್ಯರ್ಥಿಗೆ ಎಲ್ಲ ಒಂದು ಡೀಟೇಲ್ಸ್ ಇರುತ್ತೆ, ಅದನ್ನು ಪರಿಶೀಲಿಸಿ ಬ್ಯಾಂಕಿಗೆ ಹೋಗಿ ನೀವು ಪೇಮೆಂಟ್ ಮಾಡಬೇಕಾಗತ್ತೆ. ಆಮೇಲೆ ಪ್ರಾಧಿಕಾರದ ವೆಬ್ಸೈಟಿಂದ ಪ್ರವೇಶ ಪತ್ರವನ್ನು ಪಡೆದು ಅಂದರೆ ಅಡ್ಮಿಷನ್ ಆರ್ಡರ್ ಪಡೆದುಕೊಂಡು ಕೊನೆಯ ದಿನಾಂಕದ ಒಳಗಾಗಿ ನೀವು ಕಾಲೇಜಿಗೆ ಪ್ರವೇಶ ಪಡೆಯಬೇಕಾಗತ್ತೆ. ಕಾಲೇಜಿನಲ್ಲಿ ಪ್ರವೇಶ ಪಡೆದ ನಂತರ ಪ್ರಾಧಿಕಾರದ ವೆಬ್ಸೈಟ್ ನಿಗದಿತ ಲಿಂಕ್ನಲ್ಲಿ ಪ್ರವೇಶ ಪಡೆದ ಬಗ್ಗೆ ಅಂದರೆ ಜಾಯ್ನಿಂಗ್ ರಿಪೋರ್ಟ್ ಅಂತ ಇರುತ್ತೆ, ಅದನ್ನು ನೀವು ಎಂಟರ್ ಮಾಡಬೇಕಾಗತ್ತೆ. ಆಮೇಲೆ ಈ ಒಂದು ಇಂಜಿನಿಯರಿಂಗ್, ಆರ್ಕಿಟೆಕ್ಚರ್, ಯೋಗ ಮತ್ತು ನ್ಯಾಚುರೋಪತಿ, ಇಲ್ಲಿ BSc, B pharm ಹಾಗೂ ಫಾರ್ಮಾ ಡಿ ಈ ಒಂದು ಪಡೆದವರು, ಈ ಕೋರ್ಸನ್ನು ಸೀಟ್ ಪಡೆದವರು ಮೂಲ ದಾಖಲೆಗಳನ್ನು KEA ಬೆಂಗಳೂರಲ್ಲಿ ಸಲ್ಲಿಸುವುದು ಅವಶ್ಯಕತೆ ಇಲ್ಲ. ಎಲ್ಲ ವಿದ್ಯಾರ್ಥಿಗಳು ನಿಮ್ಮ ಸಂಬಂಧಪಟ್ಟ ನಿಮ್ಗೆ ಯಾವ ಕಾಲೇಜ್ ಅಲಾಟ್ಮೆಂಟ್ ಆಗಿದೆ ಅಲ್ಲಿಯೇ ಹೋಗಿ ನಿಮ್ಮೆಲ್ಲ ಮೂಲ ದಾಖಲೆಗಳು ಕಡ್ಡಾಯವಾಗಿ ಸಲ್ಲಿಸಬೇಕು. ಹಾಗಾದರೆ ಈಗ ಚಾಯ್ಸ್ 2 ಬಗ್ಗೆ ವಿದ್ಯಾರ್ಥಿಗಳು ಗಮನವಹಿಸಿ. ಇಲ್ಲಿ ಚಾಯ್ಸ್ 2 ಯಾರೆಲ್ಲ ಆಯ್ಕೆ ಮಾಡ್ಕೋಬೇಕು? ನನಗೆ ಎರಡನೇ ಸುತ್ತಿನಲ್ಲಿ ಹಂಚಿಕೆಯಾದ ಸೀಟು ಇಷ್ಟವಿರುತ್ತದೆ, ಆದರೆ ನಾನು ಇನ್ನೂ ಉತ್ತಮವಾದಂಥ ಸೀಟನ್ನು ಪಡೆಯಲು ಎರಡನೇ ಮುಂದುವರಿದ ಸುತ್ತಿನಲ್ಲಿ ಭಾಗವಹಿಸುತ್ತೇನೆ. ಎರಡನೇ ಸುತ್ತಿನಲ್ಲಿ ಹಂಚಿಕೆಯಾದ ಸೀಟಿಗೆ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಚಲನ್ ಡೌನ್ಲೋಡ್ ಮಾಡಿಕೊಂಡು ಈ ಪೇಮೆಂಟನ್ನು ಮಾಡುತ್ತೇನೆ, ಅಂದರೆ ಶುಲ್ಕವನ್ನು ಪಾವತಿಸುತ್ತೇನೆ. ಅಭ್ಯರ್ಥಿಗಳು UGCET ಕೋರ್ಸ್ಗಳಾದಂಥ engineering, architecture, pharm science, veterinary, B Pharm, Pharm D ಹಾಗೂ BSc nursing, naturopathy ಮತ್ತು ಯೋಗ ಸೀಟುಗಳಲ್ಲಿ ಎರಡನೇ ಸುತ್ತಿನಲ್ಲಿ ಯಾವುದೇ ಒಂದು ಡಿಸಿಪ್ಲಿನ್ನಲ್ಲಿ ಯಾವುದೇ ವರ್ಗದಲ್ಲಿ ಸೀಟು ಹಂಚಿಕೆ ಆಗಿದ್ದಲ್ಲಿ ಎರಡನೇ ಮುಂದುವರಿದ ಸುತ್ತಿನಲ್ಲಿ ಭಾಗವಹಿಸಲು ಅರ್ಹತೆ ಪಡೆಯಲು ನಿಗದಿತ ಶುಲ್ಕವನ್ನು ಪಾವತಿಸಬೇಕು ಅಂತ ಕೊಟ್ಟಿದ್ದಾರೆ. ಇದರರ್ಥ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಚಾಯ್ಸ್ 2 ಹಾಕ್ತೀರಾ, ಚಾಯ್ಸ್ 2 ಹಾಕಿದ್ರೆ ನಿಮ್ಮ ಒಂದು ಕಾಲೇಜ್ ಅಲಾಟ್ಮೆಂಟ್ ಆಗಿರುವಂಥ ಕಾಲೇಜ್ ಹೋಲ್ಡ್ ಇರುತ್ತೆ, ಅದಕ್ಕೆ ನೀವು ಪೇಮೆಂಟ್ ಮಾಡಬೇಕಾಗತ್ತೆ. ಅದಕ್ಕೆ ಎಷ್ಟು ಪೇಮೆಂಟ್ ಇರುತ್ತೆ, KEA payment, total payment ನೀವು ಅದಕ್ಕೆ ಕಂಪಲ್ಸರಿಯಾಗಿ ಮಾಡಿ ಹೋಲ್ಡ್ ಮಾಡಿ ನೀವು ನೆಕ್ಸ್ಟ್ ಮುಂದಿನ ರೌಂಡಿಗೆ ಭಾಗವಹಿಸೋರಾಗ್ತೀರ. ಎರಡನೇ ರೌಂಡ್ನಲ್ಲಿ ನಿಮಗೆ ಸಿಕ್ಕಿರುವಂಥ ಕಾಲೇಜಿನ ಮೇಲುಗಡೆ ಇರುವಂಥ ಯಾವುದೇ ಒಂದು ಕಾಲೇಜ್ ಅಲಾಟ್ಮೆಂಟ್ ಆದರೆ ಅದಕ್ಕೆ ಸೀಟ್ ಅಲಾಟ್ಮೆಂಟ್ ಆಗುತ್ತೆ. ಇಲ್ಲದಿದ್ದರೆ ನಿಮಗೆ ಈ ಸಿಕ್ಕಿರುವಂಥ ಕಾಲೇಜೇ ಮತ್ತೆ ಅಲಾಟ್ಮೆಂಟ್ ಆಗ್ಬೋದು. ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಬೇಕು. ಇಲ್ಲಿ ನೋಡಿ, ಮುಖ್ಯವಾಗಿ ಒಂದು ಎಕ್ಸಾಂಪಲ್ ಕೂಡ ಕೊಟ್ಟಿದ್ದಾರೆ, ವಿವರಣೆ ಕೊಟ್ಟಿದ್ದಾರೆ. ಮುಖ್ಯವಾದದ್ದು ಏನಂದರೆ, ಅಭ್ಯರ್ಥಿಗಳು ಎರಡನೇ ಸುತ್ತಿನಲ್ಲಿ ಹಂಚಿಕೆಯಾದ ಸೀಟನ್ನು ತಮ್ಮ ಬಳಿ ಇಟ್ಟುಕೊಂಡು ಹೋಲ್ಡ್ ಮಾಡಿ ಶುಲ್ಕ ಪಾವತಿಸಿ ಎರಡನೇ ಮುಂದುವರಿದ ಸುತ್ತಿನಲ್ಲಿ ಭಾಗವಹಿಸಬಹುದು. ಅಭ್ಯರ್ಥಿಗಳಿಗೆ ಎರಡನೇ ಮುಂದುವರಿದ ಸುತ್ತಿನಲ್ಲಿ ಹೈಯರ್ ಆರ್ಡರ್ ಆಪ್ಷನ್ಸ್ಗಳಿಗೆ ಮಾತ್ರ ಸೀಟು ಆಯ್ಕೆಗೆ ಪರಿಗಣಿಸಲಾಗುವುದು ಅಂತ ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್, ಈಗ 1ರಿಂದ 100 ಕಾಲೇಜ್ ಎಂಟರ್ ಮಾಡಿದೆ ಅಂತ ತಿಳ್ಕೊಳ್ಳೋಣ. 50ನೇ ಕಾಲೇಜನ್ನು ನೀವು ಏನಾದರೂ ಫಾರ್ ಎಕ್ಸಾಂಪಲ್ ಹೋಲ್ಡ್ ಮಾಡಿದರೆ 50ರ ಕೆಳಗಡೆ ಇರುವ ಎಲ್ಲ ಕಾಲೇಜುಗಳು ಡಿಲೀಟ್ ಆಗಿರುತ್ತೆ. 50ರ ಮೇಲ್ಗಡೆ ಇರುವ ಕಾಲೇಜುಗಳು ಮತ್ತೆ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಿಗೆ ಕನ್ಸಿಡರ್ ಮಾಡ್ತಾರೆ. ಆ ಒಂದು 50ನೇ ಮೇಲ್ಗಡೆ ಇರುವಂಥ ಯಾವುದಾದ್ರೂ ಕಾಲೇಜ್ ಅಲಾಟ್ಮೆಂಟ್ ಆದರೆ ಅದಕ್ಕೆ ನಿಮಗೆ ಸೀಟ್ ಅಲಾಟ್ಮೆಂಟ್ ಆಗುತ್ತೆ. ಓಕೆ, ಇಲ್ಲಿ ವಿವರಣೆ ಏನಿದೆ, ಚಾಯ್ಸ್ 2 ಅಭ್ಯರ್ಥಿಗಳು ಎರಡನೇ ಮುಂದುವರಿದ ಸುತ್ತಿನಲ್ಲಿ ಭಾಗವಹಿಸಲು ಇಚ್ಛಿಸುತ್ತಾರೆ ಎಂದರೆ ಎರಡನೇ ಸುತ್ತಿನಲ್ಲಿ ಹಂಚಿಕೆಯ ಸೀಟಿಗಿಂತ ಉತ್ತಮವಾದ ಸೀಟನ್ನು ಆಯ್ಕೆ ಮಾಡಿಕೊಳ್ಳಲು ಬಯಸುತ್ತಾರೆ. ಎರಡನೇ ಮುಂದುವರಿದ ಸುತ್ತಿನಲ್ಲಿ ಅಭ್ಯರ್ಥಿಗಳಿಗೆ ಯಾವುದೇ ಮೇಲ್ಪಟ್ಟ ಆದ್ಯತೆಗೆ ಸೀಟು ಬಂದರೆ ಹಂಚಿಕೆಯಾದ ಸೀಟಿನ ಮೇಲ್ಪಟ್ಟ ಇಚ್ಛೆಗಳ ಆಯ್ಕೆ ದೊರಕದಿದ್ದಲ್ಲಿ ಎರಡನೇ ಸುತ್ತಿನಲ್ಲಿ ಸೀಟೇ ಉಳಿಯುತ್ತದೆ. ಒಂದು ವೇಳೆ ಎರಡನೇ ಸುತ್ತಿನಲ್ಲಿ ಮೆರಿಟ್ ಹಾಗೂ ಅಭ್ಯರ್ಥಿಗಳ ಒಂದು ಮೇಲ್ಪಟ್ಟ ಇಚ್ಛೆ ಆಯ್ಕೆಗಳ ಆದ್ಯತಾ ಕ್ರಮ ಉಳಿಸಿಕೊಳ್ಳುವ ಸೀಟು ದೊರೆತಲ್ಲಿ ಎರಡನೇ ಸುತ್ತಿನ ಹಂಚಿಕೆಯ ಸೀಟು ತಂತಾನೇ ರದ್ದುಗೊಳ್ಳುತ್ತದೆ. ಇದು ವಿವರಣೆ ತಿಳಿದುಕೊಳ್ಳಿ. ಇಲ್ಲಿ ಮುಖ್ಯವಾಗಿ ಚಾಯ್ಸ್ 2 ಕ್ಲಿಕ್ ಮಾಡೋರು ಬಹಳಷ್ಟು ಮುಖ್ಯವಾಗಿ ಗಮನಿಸಿ. ಬಹಳಷ್ಟು ವಿದ್ಯಾರ್ಥಿಗಳಿಗೆ, ಬಹಳಷ್ಟು ಪೋಷಕರು ಕೂಡ ಇದೇ ಡೌಟ್ಸ್ ಕೇಳಿದ್ದೀರಾ. ಈಗ ಚಾಯ್ಸ್ 2 ಮಾಡ್ತೀರಾ, ಈ ಒಂದು ಸೆಕೆಂಡ್ ರೌಂಡಲ್ಲಿ ಚಾಯ್ಸ್ 2 ಮಾಡಿದಾಗ ನೀವು ಕಾಲೇಜಿಗೆ ಹೋಲ್ಡ್ ಮಾಡ್ತೀರಾ, ಅದನ್ನು ಪೇಮೆಂಟ್ ಕೂಡ ಮಾಡಿ ಅದಕ್ಕೆ ನೀವು ಹೋಲ್ಡ್ ಮಾಡ್ತೀರಾ. ಓಕೆ, ನೆಕ್ಸ್ಟ್ ರೌಂಡಲ್ಲಿ ಭಾಗವಹಿಸ್ತೀರಾ. ನೆಕ್ಸ್ಟ್ ರೌಂಡಲ್ಲಿ ನಿಮಗೆ ಸಿಕ್ಕಿರುವಂಥ ಕಾಲೇಜಿನ ಮೇಲುಗಡೆ ಅಂದರೆ 50ನೇ ಆಪ್ಷನ್ಸ್ ಮೇಲ್ಗಡೆ ಏನಾದರೂ ಬೇರೆ ಕಾಲೇಜ್ ಅಲಾಟ್ಮೆಂಟ್ ಆದರೆ ಈಗ ನಿಮಗೆ ಸಿಕ್ಕಿರುವಂಥ ಸೀಟು ರದ್ದುಗೊಳ್ಳುತ್ತದೆ. ಆ ಒಂದು ಮೇಲ್ಗಡೆ ಇರುವಂಥ ಕಾಲೇಜ್ ನಿಮಗೆ ಅಲಾಟ್ಮೆಂಟ್ ಆಗುತ್ತೆ. ಆದ ಕಾರಣಕ್ಕಾಗಿ ನೀವು ಕೂಡ ಸೆಕೆಂಡ್ ಎಕ್ಸ್ಟೆಂಡ್ ರೌಂಡಲ್ಲಿ ಯಾವ ಕಾಲೇಜ್ ಆಸಕ್ತಿ ಇಲ್ಲ ಆ ಕಾಲೇಜ್ಗಳನ್ನು ಡಿಲೀಟ್ ಮಾಡಿಕೊಂಡು ಯಾವ ಆಸಕ್ತಿ ಇದೆ ಮಾತ್ರ ಅಲ್ಲಿ ಎಂಟರ್ ಮಾಡೋದಿರುತ್ತೆ. ಓಕೆ, ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಸರಿಯಾಗಿ ಮಾಡಿಕೊಳ್ಳಿ, ಭಾಳಷ್ಟು ಮುಖ್ಯವಾಗಿದೆ. ಯಾಕೆಂದರೆ ಇದು ಕೊನೆಯ ರೌಂಡ್ ಇದೆ. ಓಕೆ, ಯಾಕೆಂದರೆ ಸೆಕೆಂಡ್ ಎಕ್ಸ್ಟೆಂಡ್ ರೌಂಡ್ ಆದ ನಂತರ ಯಾವುದೇ ರೌಂಡ್ ಇರೋದಿಲ್ಲ.
ನಿಮಗೆ ಎಲ್ಲ ಮಾಹಿತಿ ಸರಿಯಾಗಿ ತಿಳಿದಿದೆ ಅಂತ ತಿಳ್ಕೊತೀನಿ. ಈಗ ಗಮನಿಸಿ ಅಂತ ಕೊಟ್ಟಿದ್ದಾರೆ, ಇಚ್ಛೆ ಆಯ್ಕೆಗಳನ್ನು ಹೊಸದಾಗಿ ಸೇರಿಸಲು ಅವಕಾಶ ನೀಡಲಾಗುವುದು. ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಿ, ಚಾಯ್ಸ್ 2 ವಿದ್ಯಾರ್ಥಿಗಳು ಕೂಡ ಇಲ್ಲಿ ಇಚ್ಛೆ ಆಯ್ಕೆಗಳನ್ನು ಆಪ್ಷನ್ಸ್ಗಳನ್ನು ಸೇರಿಸಲು ಅವಕಾಶ ನೀಡಲಾಗುವುದು. ಹೊಸದಾಗಿ ಸೇರಿಸುವ ಆಪ್ಷನ್ಸ್ಗಳು ಸೀಟುಗಳ ಲಭ್ಯತೆಗೆ ಒಳಪಟ್ಟಿರುತ್ತೆ. ನಿಮ್ಮ ನಂತರದ ಅಭ್ಯರ್ಥಿಗಳು ಆಪ್ಷನ್ಸ್ಗಳನ್ನು ನಮೂದಿಸಬಹುದು. ಅರ್ಹತೆ ಆಧಾರದ ಮೇಲೆ ಸೀಟು ಹಂಚಿಕೆ ಆಗಿರ್ಬೋದು. ಎರಡನೇ ಮುಂದುವರೆದ ಸೀಟು ಹಂಚಿಕೆ ಪ್ರಕ್ರಿಯೆಯಲ್ಲಿ ಅಭ್ಯರ್ಥಿಗಳು ಅಭ್ಯರ್ಥಿಯ ರ್ಯಾಂಕ್ ಸರದಿಯ ನಂತರ ಉದ್ಭವಿಸುವ ಸೀಟುಗಳನ್ನು ಪಡೆಯಲು ಹಕ್ಕನ್ನು ಚಲಾಯಿಸುವಂತಿಲ್ಲ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಚಾಯ್ಸ್ 2 ಆಯ್ಕೆ ಮಾಡುವವರೆಗೂ ಕೂಡ ಹೊಸದಾಗಿ ಆಪ್ಷನ್ಸ್ಗಳು ಸೇರಿಸಲು ಅವಕಾಶ ಕೊಟ್ಟಿರ್ತಾರೆ, ಕೊಡುತ್ತಾರೆ ಅಂತ ತಿಳಿಸಿದ್ದಾರೆ. ಇದರ ಅರ್ಥ ನೀವು ಹೋಲ್ಡ್ ಮಾಡಿರುವಂಥ ಮೇಲುಗಡೆ ಹಾಕಲು ಅವಕಾಶ ಕೊಡ್ತಾರೆ. ಕೆಲವೊಂದು ಕಾಲೇಜುಗಳು ಹಾಕಲು ಅವಕಾಶ ನಿಮಗೆ ಹೊಸದಾಗಿ ಹಾಕಲು ಕೂಡ ಅವಕಾಶ ಕೊಡ್ತಾರೆ. ಆದರೆ ಯಾವ ಕಾಲೇಜು ನಿಮಗೆ ಆಸಕ್ತಿ ಇದೆ ಅವು ಮಾತ್ರ ಇಲ್ಲಿ ಹಾಕಬೇಕಾಗತ್ತೆ. ಇಲ್ಲಿ ನೋಡಿ, ಚಾಯ್ಸ್ 2 ವಿಡಿಯೋ ದೊಡ್ಡದಾಗುತ್ತೆ, ವಿಡಿಯೋ ಲೆಂತಿ ಆಗುತ್ತೆ ಅಂತ ಗಮನಿಸಬೇಡಿ. ಇಲ್ಲಿ ವಿದ್ಯಾರ್ಥಿಗಳು ಬಹಳಷ್ಟು ಮುಖ್ಯವಾಗಿದೆ. ಇವೆಲ್ಲ ಅಂಶಗಳನ್ನು ಗಮನಿಸದೇ ಇದ್ದಲ್ಲಿ ಚಾಯ್ಸ್ ಏನಾದರೂ ಮಿಸ್ಟೇಕ್ ಮಾಡಿಕೊಂಡ್ರೆ ಬಹಳಷ್ಟು ದೊಡ್ಡ ತೊಂದರೆಗೆ ಒಳಪಡ್ತೀರಾ, ಸ್ವಲ್ಪ ಗಮನಿಸಿ. ಆಮೇಲೆ ಚಾಯ್ಸ್ 2 ಅನ್ನು ಆಯ್ಕೆ ಮಾಡುವ ಅಭ್ಯರ್ಥಿಗಳು ಈ ನಿರ್ದೇಶನಗಳನ್ನು ಪಾಲಿಸಬೇಕಾಗತ್ತೆ. ಎರಡನೇ ಮುಂದುವರೆದ ಸುತ್ತಿನಲ್ಲಿ ಆಯ್ಕೆಯನ್ನು ದಾಖಲಿಸುವ ಪ್ರಕ್ರಿಯೆ ಆರಂಭಿಸಿದ ನಂತರ ಎರಡನೇ ಸುತ್ತಿನಲ್ಲಿ ವಿದ್ಯಾರ್ಥಿಗಳು ದಾಖಲಿಸಿದ ಹೈಯರ್ ಆರ್ಡರ್ ಆಪ್ಷನ್ಸ್ಗಳನ್ನು ಮಾತ್ರ ತೋರಿಸಲಾಗುವುದು. ಅಭ್ಯರ್ಥಿಗಳು ಹೈಯರ್ ಆರ್ಡರ್ ಆಪ್ಷನ್ಸ್ಗಳನ್ನು ಬದಲಾಯಿಸಿಕೊಳ್ಳಲು ಅಥವಾ ಆದ್ಯತಾ ಕ್ರಮಗಳನ್ನು ಮಾರ್ಪಡಿಸಿಕೊಳ್ಳಲು ಅಥವಾ ಯಾವುದಾದ್ರೂ ಆಪ್ಷನ್ಸ್ಗಳನ್ನು ಬೇಡವಾದಲ್ಲಿ ತೆಗೆದುಹಾಕಬಹುದು. ಅದಕ್ಕೊಂದು ಅವಕಾಶ ಕೊಟ್ಟಿರ್ತಾರೆ ಸೆಕೆಂಡ್ ಎಕ್ಸ್ಟೆಂಡ್ ರೌಂಡ್ಗಿಂತ ಮೊದಲು. ಚಾಯ್ಸ್ 2 ಅಭ್ಯರ್ಥಿಗಳಿಗೆ ಎರಡನೇ ಸುತ್ತಿನಲ್ಲಿ ಆಯ್ಕೆಯಾದ ಸೀಟು ತಮ್ಮೊಡನೆ ಉಳಿಸಿಕೊಂಡು, ಅಂದರೆ ತಮ್ಮೊಡನೆ ಉಳಿಸಿಕೊಂಡು ಎರಡನೇ ಮುಂದುವರೆದ ಸುತ್ತಿನಲ್ಲಿ ಭಾಗವಹಿಸುತ್ತಾರೆ. ಅಂಥ ಅಭ್ಯರ್ಥಿಗಳಿಗೆ ಯಾವುದೇ ಸೀಟು ಅಂದರೆ ಹೈಯರ್ ಆರ್ಡರ್ ಆಪ್ಷನ್ಸ್ನಲ್ಲಿ ಹಂಚಿಕೆ ಆದರೆ ಆಲ್ರೆಡಿ ನಿಮಗೆ ತಿಳಿಸಿದ್ದೀನಿ, ಫಾರ್ ಎಕ್ಸಾಂಪಲ್ ಕೂಡ ತಿಳಿಸಿದ್ದೀನಿ. ಇಲ್ಲಿ ನೋಡಿ, ಹೈಯರ್ ಆರ್ಡರ್ ಆಪ್ಷನ್ಸ್ ಅಂದರೆ ಒಬ್ಬ ವಿದ್ಯಾರ್ಥಿ 87 ಆಪ್ಷನ್ಸ್, ಇಲ್ಲಿ ನಾನು ಆಗಲೇ ನಿಮಗೆ 100 ಆಪ್ಷನ್ಸ್ ತಿಳಿಸಿದ್ದೆ. ಅದೇ ರೀತಿ 87 ಆಪ್ಷನ್ಸ್ ದಾಖಲಿಸಿದ್ದಲ್ಲಿ ಇವುಗಳ ಪೈಕಿ ಎರಡನೇ ಸುತ್ತಿನಲ್ಲಿ ಅಭ್ಯರ್ಥಿಗೆ 43ನೇ ಕ್ರಮಾಂಕದ ಆಪ್ಷನ್ ದೊರಕಿದೆ ಎಂದು ಭಾವಿಸಿದ್ದಲ್ಲಿ ಅಲ್ಲಿ ನಾನು ಆಲ್ರೆಡಿ ತಿಳಿಸಿದ್ದೀನಿ 1 to 1 to 42 ಅಂದರೆ 43ನೇ ಕಾಲೇಜಿನ ಮೇಲುಗಡೆ ಇರುವ 1ರಿಂದ 42 ಆಪ್ಷನ್ಸ್ಗಳು ಮಾತ್ರ ಈ ಒಂದು ಸೆಕೆಂಡ್ ರೌಂಡಲ್ಲಿ ಕನ್ಸಿಡರ್ ಮಾಡ್ತಾರೆ. ಎರಡನೇ ಮುಂದುವರೆದ ಸುತ್ತಿನಲ್ಲಿ ಈ ಮೇಲಿನ ಯಾವುದೇ ಆಪ್ಷನ್ಸ್ಗಳಿಗೆ ಮೆರಿಟ್ ಆಧಾರದ ಮೇಲೆ ಸೀಟು ಹಂಚಿಕೆ ಆದಲ್ಲಿ ಎರಡನೇ ಸುತ್ತಿನಲ್ಲಿ ಸೀಟು ಯಾವುದಾದ್ರೂ ಒಂದು ಮೇಲುಗಡೆ ಇರುವಂಥ ಕಾಲೇಜ್ ಅಲಾಟ್ ಮಾಡಿದ್ರೆ ನಿಮಗೆ ಸಿಕ್ಕಿರುವಂಥ ಸೀಟು ರದ್ದುಗೊಳ್ಳುತ್ತದೆ. ಓಕೆ, ಹೈಯರ್ ಆರ್ಡರ್ ಆಪ್ಷನ್ಸ್ಗಳಲ್ಲಿ ಯಾವುದೇ ಸೀಟು ಹಂಚಿಕೆ ಆಗದಿದ್ದಲ್ಲಿ, ಹೈಯರ್ ಆರ್ಡರ್ ಆಪ್ಷನ್ಸ್ಗೆ ಯಾವುದೇ ಸೀಟು ಹಂಚಿಕೆ ಆಗದೆ ಎರಡನೇ ಸುತ್ತಿನಲ್ಲಿ ಆಯ್ಕೆಯಾದ ಸೀಟು ಹಂಚಿಕೆ ಅಭ್ಯರ್ಥಿ ಹೆಸರಿನಲ್ಲಿ ಇರುತ್ತದೆ. ಒಂದು ವೇಳೆ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿಯೂ ಕೂಡ ನಿಮಗೆ ಯಾವುದೇ ರೀತಿಯ ಒಂದು ಸೀಟ್ ಅಲಾಟ್ಮೆಂಟ್ ಆಗದೇ ಇದ್ದಲ್ಲಿ ನಿಮಗೆ ಯಾವ್ದು ಹೋಲ್ಡ್ ಮಾಡಿರ್ತಾರೆ ಆ ಒಂದು ಸೀಟ್ ಮತ್ತೆ ನಿಮಗೆ ಸೆಕೆಂಡ್ ಎಕ್ಸ್ಟೆಂಡ್ ರೌಂಡಲ್ಲಿ ಅಲಾಟ್ಮೆಂಟ್ ಆಗುತ್ತೆ. ಅಭ್ಯರ್ಥಿಗಳು ಅವರ ಆಪ್ಷನ್ಸ್ನ ಪೋರ್ಟಲ್ನಲ್ಲಿ ಅನಗತ್ಯ ಆಪ್ಷನ್ಸ್ಗಳು ಇದೆ ಎಂದು ತೀರ್ಮಾನಿಸಿದರೆ ಪೋಷಕರನ್ನು ಚರ್ಚಿಸಿ ಅಂಥ ಆಪ್ಷನ್ಸ್ಗಳನ್ನು ಡಿಲೀಟ್ ಮಾಡ್ಕೋಬೇಕು. ಮುಖ್ಯವಾಗಿ ಈ ಒಂದು ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ನಿಮ್ಗೆ ಯಾವ ಕಾಲೇಜು ನಿಮಗೆ ಆಸಕ್ತಿ ಇಲ್ಲ ಆ ಕಾಲೇಜುಗಳನ್ನು ಕಂಪಲ್ಸರಿಯಾಗಿ ಡಿಲೀಟ್ ಮಾಡ್ಕೊಳ್ಳೇಬೇಕಾಗುತ್ತೆ. ಯಾಕೆಂದರೆ ಯಾವುದಾದ್ರೂ ಅಲಾಟ್ಮೆಂಟ್ ಆದರೆ ಕಂಪಲ್ಸರಿ ಹೋಗಲೇಬೇಕಾಗುತ್ತೆ ಅದಕ್ಕೆ. ಓಕೆ, ಈಗ ಚಾಯ್ಸ್ 3 ನೋಡಿ.
ಚಾಯ್ಸ್ 3 ಅಭ್ಯರ್ಥಿಗಳು ಯಾವೆಲ್ಲ ವಿದ್ಯಾರ್ಥಿಗಳು ಚಾಯ್ಸ್ 3 ಆಯ್ಕೆ ಮಾಡ್ಕೋಬೇಕು? ಚಾಯ್ಸ್ 3 ಆಯ್ಕೆ ಮಾಡ್ಕೊಳ್ಳೋ ಅಭ್ಯರ್ಥಿಗಳು ತನಗೆ ಈ ಸುತ್ತಿನಲ್ಲಿ ಅಂದರೆ ಸೆಕೆಂಡ್ ರೌಂಡಲ್ಲಿ ಎರಡನೇ ಸುತ್ತಿನಲ್ಲಿ ದೊರಕಿರುವ ಸೀಟು ತೃಪ್ತಿಕರವಾಗಿಲ್ಲ, ನಾನು ಎರಡನೇ ಸುತ್ತಿನಲ್ಲಿ ಹಂಚಿಕೆಯಾದ ಸೀಟನ್ನು ರದ್ದುಪಡಿಸಿಕೊಂಡು ಎರಡನೇ ಮುಂದುವರಿದ ಸುತ್ತಿನಲ್ಲಿ ಭಾಗವಹಿಸುತ್ತೇನೆ ಎಂದು ದೃಢೀಕರಿಸುತ್ತೇನೆ. ಅಭ್ಯರ್ಥಿಗಳು ಈ ಮೇಲಿನ ರೀತಿಯಲ್ಲಿ ಕ್ರಮವಹಿಸಲು ನಿರ್ಣಯಿಸಿದರೆ ಚಾಯ್ಸ್ 3 ಅನ್ನು ಆಯ್ಕೆ ಮಾಡ್ಕೋಬೇಕು. ಅಂದರೆ ಈ ಒಂದು ಸೆಕೆಂಡ್ ರೌಂಡಲ್ಲಿ ಸಿಕ್ಕಿರುವಂಥ ಕಾಲೇಜು ನಿಮಗೆ ಆಸಕ್ತಿ ಇಲ್ಲ, ಇದನ್ನು ಡಿಲೀಟ್ ಮಾಡಿಕೊಂಡು ನಾವು ಮುಂದೆ ಹೋಗ್ತೀವಿ ಅಂತ ಇದ್ದಲ್ಲಿ ನೀವು ಚಾಯ್ಸ್ 3 ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಚಾಯ್ಸ್ 3 ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ಅವರಿಗೆ ಮುಖ್ಯವಾದದ್ದು ಏನೆಂದರೆ ಚಾಯ್ಸ್ 3 ಅನ್ನು ಆಯ್ಕೆ ಮಾಡಿಕೊಂಡಿರುವ ಅಭ್ಯರ್ಥಿಗಳಿಗೆ ಎರಡನೇ ಸುತ್ತಿನಲ್ಲಿ ಹಂಚಿಕೆಯಾದ ಸೀಟಿಗೆ ಶುಲ್ಕವನ್ನು ಪಾವತಿಸುವ ಅಗತ್ಯ ಇರುವುದಿಲ್ಲ. ಅಂದರೆ ಈ ಒಂದು ಸೆಕೆಂಡ್ ರೌಂಡಲ್ಲಿ ನಿಮಗೆ ಸಿಕ್ಕಿರುವಂಥ ಸೀಟಿಗೆ ನೀವು ಪೇಮೆಂಟ್ ಮಾಡೋ ಅವಶ್ಯಕತೆ ಚಾಯ್ಸ್ 3 ವಿದ್ಯಾರ್ಥಿಗಳಿಗೆ ಅವಕಾಶ, ಚಾಯ್ಸ್ 3 ಮಾಡೋರಿಗೆ ಅವಶ್ಯಕತೆ ಇಲ್ಲ. ಇಲ್ಲಿ ಚಾಯ್ಸ್ 3 ಅಭ್ಯರ್ಥಿಗಳು ಎರಡನೇ ಸುತ್ತಿನಲ್ಲಿ ಆಯ್ಕೆಯಾದ ಸೀಟನ್ನು ರದ್ದುಪಡಿಸಿಕೊಂಡು ತಮ್ಮೊಡನೆ ಉಳಿಸಿಕೊಳ್ಳದೆ ಎರಡನೇ ಮುಂದುವರಿದ ಸುತ್ತಿನಲ್ಲಿ ಭಾಗವಹಿಸುತ್ತಾರೆ. ಅಂಥ ಅಭ್ಯರ್ಥಿಗಳಿಗೆ ಎರಡನೇ ಮುಂದುವರಿದ ಸುತ್ತಿನಲ್ಲಿ ಮೆರಿಟ್ ಆಧಾರದ ಮೇಲೆ ಸೀಟು ಹಂಚಿಕೆ ಆದಲ್ಲಿ ಮಾತ್ರ ಅವರಿಗೆ ಈ ಒಂದು ಸೀಟನ್ನು ಹಂಚಿಕೆ, ಅಂದರೆ ಎರಡನೇ ಮುಂದುವರಿದ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ಯಾವುದೇ ಒಂದು ಕಾಲೇಜ್ ನಿಮಗೆ ಅಲಾಟ್ಮೆಂಟ್ ಆದರೆ ಅದಕ್ಕೆ ಕಂಪಲ್ಸರಿ ಆಗಿ ಅಡ್ಮಿಷನ್ ಪಡೆದುಕೊಳ್ಬೇಕಾಗತ್ತೆ. ಇಲ್ಲಿ ನೋಡಿ, ಚಾಯ್ಸ್ 3 ಅಭ್ಯರ್ಥಿಗಳಿಗೆ ಎರಡನೇ ಮುಂದುವರಿದ ಸುತ್ತಿನ ಇಚ್ಛೆ ಆಯ್ಕೆಗಳನ್ನು ದಾಖಲಿಸುವ ಪ್ರಕ್ರಿಯೆ ಪ್ರಾರಂಭಿಸಿದ ನಂತರ ಎರಡನೇ ಸುತ್ತಿನಲ್ಲಿ ಅಭ್ಯರ್ಥಿಗಳು ದಾಖಲಿಸಿದ ಎಲ್ಲ ಆಪ್ಷನ್ಸ್ಗಳನ್ನು ಕೂಡ ತೋರಿಸಲಾಗುವುದು. ಎರಡನೇ ಸುತ್ತಿನ ಹಂಚಿಕೆಯಾದ ಅಭ್ಯರ್ಥಿಗಳು ರದ್ದುಪಡಿಸಿಕೊಂಡ ಆಪ್ಷನ್ಸ್ಗಳನ್ನು ಹೊರತುಪಡಿಸಿ ಉಳಿದ ಎಲ್ಲ ಇಚ್ಛೆ ಆಯ್ಕೆಗಳು ಅಭ್ಯರ್ಥಿಗಳ ಆಪ್ಷನ್ಸ್ಗಳನ್ನು ಬದಲಾಯಿಸಿಕೊಳ್ಳಬಹುದು, ಆದ್ಯತಾ ಕ್ರಮಗಳನ್ನು ಮಾರ್ಪಡಿಸಿಕೊಳ್ಳಬಹುದು ಅಥವಾ ಯಾವುದಾದ್ರೂ ಆಪ್ಷನ್ಸ್ಗಳು ಬೇಡವಾದಲ್ಲಿ ತೆಗೆದು ಹಾಕಬಹುದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಗಮನಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮುಖ್ಯವಾಗಿ ಚಾಯ್ಸ್ 3 ಹಾಕಿದಂಥ ವಿದ್ಯಾರ್ಥಿಗಳು ಹೊಸದಾಗಿ ನೋಡಿ, ಚಾಯ್ಸ್ 3 ಹಾಕಿರುವಂಥ ವಿದ್ಯಾರ್ಥಿಗಳಿಗೆ ಇಚ್ಛೆ ಮತ್ತು ಆಯ್ಕೆ ಹೊಸದಾಗಿ ಸೇರಿಸಲು ಅವಕಾಶ ನೀಡಲಾಗುವುದು ಅಂತ ಕೊಟ್ಟಿದ್ದಾರೆ. ಹೊಸದಾಗಿ ಸೇರಿಸುವ ಆಪ್ಷನ್ಸ್ಗಳು ಅಥವಾ ಕ್ರಮಾಂಕದ ಆಪ್ಷನ್ಸ್ಗಳು ಇದರರ್ಥ ಯಾವುದೇ ರೀತಿಯ ಒಂದು ಸೀಟ್ ಅಲಾಟ್ಮೆಂಟ್ ಆಗದೇ ಇರುವಂಥ ವಿದ್ಯಾರ್ಥಿಗಳು ಕೂಡ ನಿಮಗೆ ಹೊಸದಾಗಿ ಆಪ್ಷನ್ಸ್ಗಳು ಸೇರಿಸಿಕೊಳ್ಳುವ ಒಂದು ಆಪ್ಷನ್ಸ್ ಒಂದು ಅವಕಾಶ ಕೊಡ್ತಾರೆ. ಇಲ್ಲಿವರೆಗೂ ಯಾವುದೇ ರೀತಿಯ ಒಂದು ಸೀಟ್ ಅಲಾಟ್ಮೆಂಟ್ ಆಗಿಲ್ಲ, ನಾವು ಹೆಚ್ಚುವರಿ ಕಾಲೇಜ್ ಆ್ಯಡ್ ಮಾಡ್ಬೋದು ಅಂತ ಇದ್ದಲ್ಲಿ ಅವರಿಗೂ ಕೂಡ ಇಲ್ಲಿ ಅವಕಾಶ ಕೊಡ್ಬೋದು, ಅವಕಾಶ ಕೊಡ್ತಾರೆ. ಆದರೆ ಯಾವೆಲ್ಲ ಕಾಲೇಜಿಗೆ ಹೋಗಬೇಕಾಗಿದೆ ಅವು ಮಾತ್ರ ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ಯಾವ್ದು ಸೀಟ್ ಅಲಾಟ್ಮೆಂಟ್ ಆಗುತ್ತೆ ಕಂಪಲ್ಸರಿ ಅದಕ್ಕೆ ತೆಗೆದುಕೊಳ್ಳಬೇಕಾಗುತ್ತೆ. ಇಲ್ಲಿ ನೋಡಿ, ಹೊಸದಾಗಿ ಸೇರಿಸುವ ಆಪ್ಷನ್ಸ್ಗಳು ಅಥವಾ ಕೆಳ ಕ್ರಮಾಂಕದ ಆಪ್ಷನ್ಸ್ಗಳು ಸೀಟು ಲಭ್ಯತೆಗೆ ಒಳಪಟ್ಟಿರುತ್ತೆ. ನಿಮ್ಮ ನಂತರದ ಅಭ್ಯರ್ಥಿಗಳ ಆಪ್ಷನ್ಸ್ಗಳು ನಮೂದಿಸಿರ್ಬೋದು. ಅರ್ಹತೆ ಆಧಾರದ ಮೇಲೆ ಸೀಟು ಹಂಚಿಕೆ ಆಗಿರ್ಬೋದು. ಎರಡನೇ ಮುಂದುವರಿದ ಸೀಟು ಹಂಚಿಕೆಯ ಪ್ರಕ್ರಿಯೆಯಲ್ಲಿ ಅಭ್ಯರ್ಥಿಗಳು ರ್ಯಾಂಕ್ ಸರದಿಯ ಆಧಾರದ ಮೇಲೆ ಉದ್ಭವಿಸುವ ಸೀಟು ಹಕ್ಕನ್ನು ಚಲಾಯಿಸುವಂತಿಲ್ಲ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಚಾಯ್ಸ್ 3 ಅಭ್ಯರ್ಥಿಗಳಿಗೆ ಚಾಯ್ಸ್ 3 ಅನ್ನು ಆಯ್ಕೆ ಮಾಡಿಕೊಂಡಿರುವ ಅಭ್ಯರ್ಥಿಗಳು ಎರಡನೇ ಸುತ್ತಿನಲ್ಲಿ ಹಂಚಿಕೆಯಾದ ಸೀಟಿಗೆ ಶುಲ್ಕವನ್ನು ಪಾವತಿಸುವ ಅಗತ್ಯ ಇರುವುದಿಲ್ಲ. ಚಾಯ್ಸ್ 3 ಅಭ್ಯರ್ಥಿಗಳಿಗೆ ಎರಡನೇ ಸುತ್ತಿನಲ್ಲಿ ಆಯ್ಕೆಯಾದ ಸೀಟು ಇಷ್ಟವಿರುವುದಿಲ್ಲ ಅಂತ ಅರ್ಥ. ಆಮೇಲೆ ಚಾಯ್ಸ್ 3 ಅಭ್ಯರ್ಥಿಗಳು ಎರಡನೇ ಸುತ್ತಿನಲ್ಲಿ ಆಯ್ಕೆಯಾದ ಸೀಟನ್ನು ರದ್ದುಪಡಿಸಿಕೊಂಡು ತಮ್ಮೊಡನೆ ಉಳಿಸಿಕೊಳ್ಳದೆ ಎರಡನೇ ಮುಂದುವರಿದ ಸುತ್ತಿನಲ್ಲಿ ಭಾಗವಹಿಸುತ್ತಾರೆ. ಅಂತ ಅಭ್ಯರ್ಥಿಗಳು ಯಾವುದೇ ರೀತಿಯ ಸೀಟು ಹಂಚಿಕೆ ಆದಲ್ಲಿ ಮಾತ್ರ ಅವರು ಸೀಟನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಓಕೆ, ಆಲ್ರೆಡಿ ಇದರ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದೀನಿ. ಈಗ ಅಭ್ಯರ್ಥಿಯು ಆಪ್ಷನ್ಸ್ ಪೋರ್ಟಲ್ನಲ್ಲಿ ಅನಗತ್ಯ ಆಪ್ಷನ್ಸ್ಗಳು ಇದೆ ಎಂದು ತೀರ್ಮಾನಿಸಿದಲ್ಲಿ ಪೋಷಕರೊಡನೆ ಚರ್ಚಿಸಿ ಆ ಒಂದು ಆಪ್ಷನ್ಸ್ಗಳನ್ನು ಡಿಲೀಟ್ ಮಾಡಲು ಕೂಡ ನಿಮಗೆ ಅವಕಾಶ ಕೊಡ್ತಾರೆ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ಗಿಂತ ಮೊದಲು, ಅಂದರೆ ಆ ಒಂದು ವೇಳೆಯಲ್ಲಿ ಆಪ್ಷನ್ಸ್ ಎಂಟ್ರಿ ಬಿಟ್ಟಾಗ. ಅದರ ಬಗ್ಗೆ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ.
ಈಗ ಚಾಯ್ಸ್ 4 ನೋಡಿ. ಚಾಯ್ಸ್ 4 ಅಭ್ಯರ್ಥಿಗಳು ತಮಗೆ ಮೊದಲ ಸುತ್ತಿನಲ್ಲಿ ಹಂಚಿಕೆಯಾಗಿರುವ ಸೀಟು ತೃಪ್ತಿಕರ ಆಗಿಲ್ಲ, ನನಗೆ ಸೀಟು ಅಂದರೆ ಈ ಒಂದು ರೌಂಡಲ್ಲಿ ಸಿಕ್ಕಿರುವಂಥ ಸೀಟು ನಮಗೆ ತೃಪ್ತಿಕರವಾಗಿಲ್ಲ, ನನಗೆ ಮುಂದಿನ ಸುತ್ತಿನಲ್ಲೂ ಸಹ ಯಾವುದೇ ರೀತಿ ನಮಗೆ ಸೀಟು ಬೇಡ, ಈ ಒಂದು ಕೌನ್ಸಿಲಿಂಗ್ ಪ್ರೊಸೆಸ್ದಿಂತಾನೆ CET counselling ಪ್ರೊಸೆಸ್ದಿಂತಾನೆ ನಾನು ಸಂಪೂರ್ಣವಾಗಿ ಡಿಲೀಟ್ ಆಗ್ತೀನಿ ಅಂತ ಇದ್ದಲ್ಲಿ ನೀವು ಚಾಯ್ಸ್ 4 ಕ್ಲಿಕ್ ಮಾಡಬೇಕಾಗುತ್ತೆ. ಚಾಯ್ಸ್ ಬಗ್ಗೆ ಬಹಳಷ್ಟು ವಿದ್ಯಾರ್ಥಿಗಳು ಗಮನವಹಿಸಿ. ಚಾಯ್ಸ್ ಒಂದ್ಸಲ ಎಂಟರ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಲು ಬರೋದಿಲ್ಲ. ಮೊದಲೇ ಚಾಯ್ಸ್ ಮಾಡುವ ಮೊದಲು ನೀವು ಪೋಷಕರೊಂದಿಗೆ ಚರ್ಚಿಸಿ ಚಾಯ್ಸ್ ಮಾಡಬೇಕಾಗುತ್ತೆ. ಅಭ್ಯರ್ಥಿ ಕ್ರಮ ಏನು? ಈ ಮೇಲಿನಂತೆ ನಿರ್ಣಯಿಸಿದಲ್ಲಿ ಚಾಯ್ಸ್ 4 ಅನ್ನು ಆಯ್ಕೆ ಮಾಡ್ಕೋಬೇಕು. ಚಾಯ್ಸ್ 4 ಯಾವ ವಿದ್ಯಾರ್ಥಿಗಳು ಒಟ್ಟಿನಲ್ಲಿ ಕೌನ್ಸಿಲಿಂಗ್ ಪ್ರೊಸೆಸ್ ಅಂತಲೇ ಹೊರಗೆ ಬರ್ತೀನಿ, ನಾವು ಮುಂದಿನ ರೌಂಡಲ್ಲೂ ಕೂಡ ನಮಗೆ ಸೀಟ್ ಬೇಡ, ಈ ರೌಂಡಲ್ಲೂ ಕೂಡ ಸೀಟ್ ಬೇಡ, ನಾನು ಸಂಪೂರ್ಣವಾಗಿ ಡಿಲೀಟ್ ಆಗ್ತೀನಿ ಅಂತ ಇದ್ದಲ್ಲಿ ಅವರು ಚಾಯ್ಸ್ 4 ಕ್ಲಿಕ್ ಮಾಡಬೇಕಾಗುತ್ತೆ. ಈ ಒಂದು ಆಯ್ಕೆ ಮಾಡ್ಕೊಳ್ಬೋದು. ಚಾಯ್ಸ್ 4 ಅನ್ನು ಆಯ್ಕೆ ಮಾಡ್ಕೊಳ್ಳೋ ಅಭ್ಯರ್ಥಿಗಳು 2024ರ ಕೋರ್ಸ್ಗಳ ಸೀಟು ಹಂಚಿಕೆಗೆ ಮುಂದಿನ ಯಾವುದೇ ಸುತ್ತುಗಳಲ್ಲಿ ಭಾಗವಹಿಸಲು ಅರ್ಹರಾಗುವುದಿಲ್ಲ. ಆಮೇಲೆ ಕೊನೆಯದಾಗಿ ಎರಡನೇ ಸುತ್ತಿನಲ್ಲಿ ಯಾವುದೇ ಸೀಟು ಹಂಚಿಕೆಯಾಗದ ಅಭ್ಯರ್ಥಿಗಳಿಗೆ ಮಾಹಿತಿ ಅಂತ ಕೊಟ್ಟಿದ್ದಾರೆ. ಯಾವುದೇ ರೀತಿಯ ಸೀಟ್ ಅಲಾಟ್ಮೆಂಟೇ ಆಗಿಲ್ಲ ಅಂತ ವಿದ್ಯಾರ್ಥಿಗಳಿಗೆ ಈಗಾಗಲೇ ಆಪ್ಷನ್ಸ್ಗಳನ್ನು ನಮೂದಿಸಿ, ಆದರೆ ಯಾವುದೇ ಸೀಟು ಹಂಚಿಕೆಯಾಗದ ವಿದ್ಯಾರ್ಥಿಗಳು ಚಾಯ್ಸ್ಗಳನ್ನು ನೀಡುವ ಅವಶ್ಯಕತೆ ಇರುವುದಿಲ್ಲ. ಮುಂದಿನ ಸುತ್ತಿನಲ್ಲಿ ಸೀಟು ಹಂಚಿಕೆಗೆ ಈಗಾಗಲೇ ನಮೂದಿಸಿದ ಆಪ್ಷನ್ಸ್ಗಳೊಂದಿಗೆ ಮುಂದಿನ ಸುತ್ತಿನಲ್ಲಿ ಭಾಗವಹಿಸಬಹುದು. ಅಭ್ಯರ್ಥಿಯು ಅವರ ಆಪ್ಷನ್ಸ್ ಪೋರ್ಟಲ್ನಲ್ಲಿ ಅನಗತ್ಯ ಆಪ್ಷನ್ಸ್ಗಳಿವೆ ಎಂದು ತೀರ್ಮಾನಿಸಿದಲ್ಲಿ ಈ ಒಂದು ಪೋಷಕರೊಡನೆ ಸಮಾಲೋಚಿಸಿ ಅಂಥ ಆಪ್ಷನ್ಸ್ಗಳನ್ನು ಅಳಿಸಬಹುದು ಎಂದು ಸೂಚಿಸಲಾಗಿದೆ. ಇಚ್ಛೆ ಆಯ್ಕೆಗಳನ್ನು ಹೊಸದಾಗಿ ಸೇರಿಸಲು ಅವಕಾಶ ಕೂಡ ನೀಡಲಾಗುತ್ತೆ. ಈ ಒಂದು ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ಗೆ ಹೆಚ್ಚಿಗೆ ಕಾಲೇಜುಗಳು ಸೇರ್ಪಡೆ ಮಾಡಲು ಕೂಡ ಅವಕಾಶ ಕೊಡ್ತಾರೆ. ಪ್ರತಿಯೊಂದು ಕೋರ್ಸಿಗೆ ಸಂಬಂಧಪಟ್ಟಂತೆ ಎಲ್ಲ ಕೋರ್ಸಿನ ಆಪ್ಷನ್ಸ್ಗಳು ನಿಮಗೆ ಎಂಟರ್ ಮಾಡಲು ಅವಕಾಶ ಕೊಡ್ತಾರೆ. ಆದರೆ ಎರಡನೇ ಮುಂದುವರಿದ ಸೀಟು ಹಂಚಿಕೆಯ ಪ್ರಕ್ರಿಯೆಯಲ್ಲಿ ಅಭ್ಯರ್ಥಿಗಳು ಅಭ್ಯರ್ಥಿಯ ರ್ಯಾಂಕ್ ಸರದಿಯ ನಂತರ ಉದ್ಭವಿಸುವ ಸೀಟುಗಳನ್ನು, ಅಂದರೆ ನೀವು ಯಾವ್ದು ಆಸಕ್ತಿ ಇದೆ ಮಾತ್ರ ಹಾಕಬೇಕು. ಈ ಒಂದು ಸೆಕೆಂಡ್ ಎಕ್ಸ್ಟೆಂಡ್ ರೌಂಡಲ್ಲಿ ಯಾವ್ದು ಅಲಾಟ್ಮೆಂಟ್ ಆಗುತ್ತೆ ಕಂಪಲ್ಸರಿ ಅದಕ್ಕೆ ತೆಗೆದುಕೊಳ್ಳಲೇಬೇಕಾಗುತ್ತೆ. ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯ ಇದೆ. CET ಕೋರ್ಸಿಗೆ ಸಂಬಂಧಪಟ್ಟಂತೆ ಚಾಯ್ಸ್ ಅಂದರೆ ಸೆಕೆಂಡ್ ರೌಂಡಿಗೆ ಸಂಬಂಧಪಟ್ಟಂತೆ ಚಾಯ್ಸ್ಗಳ ಬಗ್ಗೆ ಸಂಪೂರ್ಣವಾದಂಥ ವಿವರಣೆ ಕೊಟ್ಟಿದ್ದೇನೆ. ಈ ಒಂದು ವಿಡಿಯೋವನ್ನು ಪ್ರತಿಯೊಬ್ಬ UGCET ವಿದ್ಯಾರ್ಥಿಗಳಿಗೆ ಸೆಂಡ್ ಮಾಡಿ ಪ್ರತಿಯೊಂದು ಈ ಒಂದು ಮಾಹಿತಿಯನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ಚಾಯ್ಸನ್ನು ಎಂಟ್ರಿ ಮಾಡಿ. ನಿಮ್ಮ ಪೋಷಕರೊಂದಿಗೆ, ವಿದ್ಯಾರ್ಥಿಗಳು ಹಾಗೂ ಪೋಷಕರೊಂದಿಗೆ ಎಲ್ಲರೂ ಚರ್ಚಿಸಿ ಈ ಒಂದು ಚಾಯ್ಸ್ ಎಂಟ್ರಿ ಮಾಡಿ. ಬಹಳಷ್ಟು ಮುಖ್ಯವಾಗಿರುವಂಥ ಅಂಶವಿದೆ. ಚಾಯ್ಸ್ ಎಂಟ್ರಿ ಸರಿಯಾಗಿ ಮಾಡಿಕೊಳ್ಳಿ ಹಾಗೂ ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.